ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ಸ್ಪಾರ್ಕ್ಗೆ. It's me Giri and ಇವತ್ತು ನಾವಿದೀವಿ ಗೋವಾಲ್ಲಿ. ಇಲ್ಲಿ ನಾವು ಏನ್ ಟೆಸ್ಟ್ ಮಾಡ್ತಾ ಇದೀವಿ ಅಂತ ನೋಡಿದ್ರೆ ನಮ್ ಜೊತೆಗೆ ಇಲ್ಲಿ ಇರೋದು ಬಂದ್ಬಿಟ್ಟು ಸಿಟ್ರಾನ್ ಅವರ ಒಂದು ಐದನೇ ಗಾಡಿ ಅಂತಾನೆ ಹೇಳ್ಬೋದು. ಇಲ್ಲಿ ನೀವು ನೋಡ್ತಾ ಇರೋ ಸಿಟ್ರೋಯನ್ ಬಸಾಲ್ಟ್. ಸೊ ಇದು ಬಂದ್ಬಿಟ್ಟು ಸಿಟ್ರಾನ್ ಅವರ ಒಂದು ಐದನೇ ಗಾಡಿ ಇಂಡಿಯನ್ ಮಾರ್ಕೆಟ್ ಅಲ್ಲಿ. C5 ಆಗಲಿ, C3, C3 air cross, ಆಮೇಲೆ ಒಂದು EC3 launch ಮಾಡಿದ್ದಾರೆ. ಇದು ಅವರ ಒಂದು ಐದನೇ ಗಾಡಿ ಇಂಡಿಯಾ. ಸೊ ಈ ಗಾಡಿಯ ಡಿಸೈನ್ ಬಗ್ಗೆ ಪ್ಲಸ್ ಇಂಟೀರಿಯರ್ ಅಲ್ಲಿ ಏನೇನು ಕನ್ವೀನಿಯನ್ಸ್ ಅಂಡ್ ಕಂಫರ್ಟ್ ಫ್ಯಾಕ್ಟರ್ಸ್ ಇದೆ ಅಂತ ಈ ವಿಡಿಯೋಲಿ ನೋಡೋಣ. ಬನ್ನಿ, ವಿಡಿಯೋ ಶುರು ಮಾಡೋಣ. ಸೊ ಇವಾಗ ಈ ಗಾಡಿಯ ಒಂದು ಡಿಸೈನ್ ಬಗ್ಗೆ ಹೇಳ್ಬೇಕಂದ್ರೆ ನೀವು ನೋಡುವಾಗಲೇ ಗೊತ್ತಾಗುತ್ತೆ, ಇದು ಒಂದು SUV coupe. Front end ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಒಂದು ಹೊಸ ಒಂದು ಫ್ರೆಶ್ ಆಗಿರೋ ಒಂದು ಗ್ರಿಲ್ ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ಜಸ್ಟ್ ಒಂದು ಗ್ರಿಲ್ ಇಲ್ಲದೆ ಇದು ಒಂದು ಫಂಕ್ಷನಲ್ ಆಗಿರುತ್ತೆ. ಇಂಜಿನ್ ಬೇಕಾಗಿರೋ ಏರ್ ಇಂಟೇಕ್ ಆಗಲಿ ಇಲ್ಲ. ಪ್ಲಸ್ ಈ ಫ್ರಂಟ್ ಡಿಸೈನ್ ಮೇನ್ ಆಗಿ ಅವ್ರು ಹೇಳಿರೋದೇನಂದ್ರೆ ತುಂಬಾನೇ ಒಂದು ಏರೋಡೈನಮಿಕ್ ಈ ಡಿಸೈನ್ ಬಂದ್ಬಿಟ್ಟು ಈ ಗಾಡಿ ಕೊಟ್ಟಿದೆ. ಸೊ ಸೆಂಟ್ರಲ್ ನಿಮ್ಗೆ ಶೆವ್ರಾನ್ ಅವರ ಲೋಗೋ ಬಂದು ನೀವು ನೋಡ್ಬೋದು. ಅದು ಎಕ್ಸ್ಟೆಂಡ್ ಮಾಡೋ ತರ ಒಂದು ಕ್ರೋಮ್ ಸಿಲ್ವರ್ ಅಲ್ಲಿ ನಿಮ್ಗೆ ಒಂದು ಎಕ್ಸ್ಟೆನ್ಷನ್ ತರ ಕೊಟ್ಟಿದ್ದಾರೆ. ಪ್ಲಸ್ ಅದು ಹಂಗೆ ನಿಮ್ಗೆ ಒಂದು DRL merge ಆಗಿದೆ. ಸೊ ಇದು ಒಂದು Y shape DRL. Plus ಇದ್ರಲ್ಲಿ ನೀವು ಎಲ್ಲ ನೋಡೋದು ಬಂದ್ಬಿಟ್ಟು ಒಂದು LED. ಇಲ್ಲಿ ನೀವು ನೋಡೋದು ಬಂದ್ಬಿಟ್ಟು ಒಂದು bi functional LED projector head lamp, but indicator ಮಾತ್ರ ನಿಮ್ಗೆ ಹ್ಯಾಲೋಜನ್ ಅಲ್ಲಿ ಕೊಟ್ಟಿದ್ದಾರೆ. ಅದೇ ತರ ನೀವು ನೋಡಿದ್ರೆ ಅಲ್ಲಲ್ಲಿ ನಿಮ್ಗೆ ಒಂದು ಕ್ರೋಮ್ ಫಿನಿಶ್ ಕೊಟ್ಟಿದ್ದಾರೆ. ಬಾಕ್ಸಿ ಶೇಪ್ ಸಿಟ್ರಾನ್ ಅಲ್ಲಿ ಹಲವಾರು ಕಡೆ ನೀವು ನೋಡಿರ್ತೀರ, ಹಲವಾರು ಗಾಡಿಯಲ್ಲಿ ಅವರ ಒಂದು ಬಾಕ್ಸಿ ಶೇಪ್ ನ ಹಂಗೆ ಇದ್ರಲ್ಲಿ ಮೇಂಟೈನ್ ಮಾಡಿದ್ದಾರೆ. ಪ್ಲಸ್ ಇಲ್ಲಿ ಸ್ವಲ್ಪ ನೀವು ರೆಡ್ ಆಕ್ಸೆನ್ಸ್ ನೋಡ್ಬೋದು. ಇದು ನಾವು ಓಡಿಸ್ತಾ ಇರೋದು ಒಂದು ಟರ್ಬೋ ಪೆಟ್ರೋಲ್. ಸೊ ಅದನ್ನ ಇಂಡಿಕೇಟ್ ಮಾಡೋ ತರ ಒಂದು ರೆಡ್ ಆಕ್ಸೆನ್ಸ್. ಪ್ಲಸ್ ಸೊ ಅದೇ ತರ ನೀವು ಲೋಯರ್ ಅಲ್ಲಿ ನೋಡಿದ್ರೆ ನಿಮ್ಗೆ ಒಂದು ಸಿಲ್ವರ್ ಸ್ಕಫ್ ಪ್ಲೇಟ್ ಕೊಟ್ಟಿದ್ದಾರೆ. ಪ್ಲಸ್ ನಿಮ್ಗೆ ಈ ಬಾನೆಟ್ ಮೇಲೆ ಇರೋ ಲೈನ್ಸ್ ಅಂಡ್ ಸ್ಟ್ರೀಸಸ್ ಇಂದ ನಿಮ್ಗೆ ಫ್ರಂಟ್ ಇಂದ ಒಂದು ಮಸ್ಕ್ಯುಲಾರಿಟಿ ಈ ಗಾಡಿ ಖಂಡಿತ ಕೊಡುತ್ತೆ. ಸೊ ಇದೆಲ್ಲ ಈ ಗಾಡಿಯ ಒಂದು ಫ್ರಂಟ್ ಡಿಸೈನ್ ಬಗ್ಗೆ ಆಯ್ತು. ನೆಕ್ಸ್ಟ್ ಹಂಗೆ ಈ ಗಾಡಿಯ ಒಂದು ಸೈಡ್ ಡಿಸೈನ್ ಬಗ್ಗೆ ಹೇಳ್ಬೇಕಾದ್ರೆ ನಿಮಗೆ ಫಸ್ಟ್ ನೀವು ನೋಡಕ್ ಸಿಗೋದು ಏನಂತ ನೋಡಿದ್ರೆ ಇದರಲ್ಲಿ ಇರುವ ಒಂದು 16 inch diamond cut alloys. So ಇದರ ಟೈರ್ ಪ್ರೊಫೈಲ್ ಬಗ್ಗೆ ಹೇಳ್ಬೇಕಾದ್ರೆ ಇದು 205/60 R16 ಇದರ ಟೈರ್ ಪ್ರೊಫೈಲ್. ಕೂಪೆಗೆ ಬಂದ್ಬಿಟ್ಟು ಒಂದು ಮ್ಯಾಚ್ ಆಗೋ ತರ ಒಂದು ವೀಲ್ಸ್ ಇದೆ. ಸೊ ತುಂಬಾನೇ ಚಿಕ್ಕದಾಗಿಲ್ಲ, ತುಂಬಾನೇ ದೊಡ್ಡದಾಗಿಲ್ಲ, ತುಂಬಾ ಅಪ್ರೋಪ್ರಿಯೇಟ್ ಆಗಿ ಆ ವೀಲ್ಸ್ ಇದೆ. ಪ್ಲಸ್ ನೀವು ಬಾಡಿ ಸುತ್ತಲೂ ಬಂದ್ಬಿಟ್ಟು ಬ್ಲಾಕ್ ಕ್ಲಾಡಿಂಗ್ಸ್ ನೋಡ್ಬೋದು. ಇದರಿಂದ ಸೈಡ್ ಇಲ್ಲ ರಿಯರ್ ಎಂಡ್ ಇಂದ ನೋಡುವಾಗ ಗಾಡಿಯ ಒಂದು ಮಸ್ಕ್ಯುಲಾರಿಟಿ ಇನ್ನೂ ಸ್ವಲ್ಪ ಜಾಸ್ತಿನೇ ಕಾಣಿಸುತ್ತೆ. ಆಮೇಲೆ ನಿಮ್ಗೆ ಇಲ್ಲಿ B pillar and C pillar ನೋಡಿದ್ರೆ ನಿಮ್ಗೆ ಬಂದ್ಬಿಟ್ಟು ಒಂದು ಮ್ಯಾಟ್ ಬ್ಲಾಕ್ ಫಿನಿಶ್ ಕೊಟ್ಟಿದ್ದಾರೆ. ಅದೇ ತರ ನಿಮ್ಗೆ ಬಾಡಿ ಕಲರ್ Door handles and fully blacked out ORVM with indicated indicators ಇದ್ರಲ್ಲಿ ನಿಮ್ಗೆ ನೋಡೋಕೆ ಸಿಗುತ್ತೆ. ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಡ್ಯೂಯಲ್ ಟೋನ್. ಇದ್ರಲ್ಲಿ ಏನೇನು ಕಲರ್ ಆಪ್ಷನ್ ಇದೆ ಅಂತ ವಿಡಿಯೋ ಕೊನೆಯಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಅದೇ ತರ ರಿಯರ್ ಅಲ್ಲಿ ನೋಡಿದ್ರೆ ನಿಮ್ಗೆ ಫ್ರಂಟ್ ಅಲ್ಲಿ ಇರೋ ತರ ಸೇಮ್ ಒಂದು ರೆಡ್ ಆಕ್ಸೆಂಟ್ ಇಲ್ಲೂ ಕೊಟ್ಟಿದ್ದಾರೆ. ಇದು ನೋಡಕ್ ರಿಫ್ಲೆಕ್ಟ್ ತರ ಐತೆ. ಇದು ಬರೀ ಒಂದು ಆಕ್ಸೆಂಟ್. ಮೋಸ್ಟ್ ಪ್ರಾಬಬ್ಲಿ ಏನ್ ಅನ್ಕೊಂಡಿದೀನಿ ಅಂದ್ರೆ ಇದು ಟರ್ಬೋ ಅನ್ನೋದಕ್ಕೆ ಅದನ್ನ ಇಂಡಿಕೇಟ್ ಮಾಡೋ ತರ ಈ ಆಕ್ಷನ್ಸ್ ಕೊಟ್ಟಿದ್ದಾರೆ. ಪ್ಲಸ್ ನಿಮ್ಗೆ ರಿಯರ್ ಅಲ್ಲಿ ಒಂದು 3D design ಅಲ್ಲಿ ನಿಮ್ಗೆ ಟೈಲ್ ಲ್ಯಾಂಪ್ ಕೊಟ್ಟಿದ್ದಾರೆ. ಸೊ ಅದರ ಒಂದು ಆಫ್ ಬಂದ್ಬಿಟ್ಟು ನಮ್ ಸೈಡ್ ಪ್ರೊಫೈಲ್ ನೋಡುವಾಗಲೂ ನಮ್ಗೆ ಆ ಡಿಸೈನ್ ತುಂಬಾನೇ ಚೆನ್ನಾಗಿ ಕಂಡು ಬರುತ್ತೆ. ಪ್ಲಸ್ ಆ ಕೂಪೆ ಸ್ಟೈಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಒಂದು ಚೆನ್ನಾಗಿರೋ ಒಂದು ಕೂಪೆ ಡಿಸೈನ್, ಅಂದ್ರೆ ಒಂದು ಯೂನಿಕ್ ಡಿಸೈನ್ ತರ ಇದನ್ನ ಬಂದ್ಬಿಟ್ಟು ಅವ್ರು ಮಾಡಿದ್ದಾರೆ. ಸೊ ಇದೆಲ್ಲ ಈ ಗಾಡಿಯ ಒಂದು ಸೈಡ್ ಡಿಸೈನ್ ಬಗ್ಗೆ ಆಯ್ತು. ಇವಾಗ ರಿಯರ್ ಅಲ್ಲಿ ಹೋಗಿ ಡಿಸೈನ್ ಹೇಗಿದೆ ಅಂತ ನೋಡೋಣ ಬನ್ನಿ. ಸೊ ಇವಾಗ ರಿಯರ್ ಎಂಡ್ ಬಗ್ಗೆ ಹೇಳ್ಬೇಕಾದ್ರೆ ಸೆಂಟ್ರಲ್ ಪ್ರಾಮಿನೆಂಟ್ ಆಗಿ ಅವರ ಒಂದು ಶೆವ್ರಾನ್ ಲೋಗೋ ಇಲ್ಲಿ ಕೊಟ್ಟಿದ್ದಾರೆ, ಸಿಟ್ರೋಯಿನ್ ಅನ್ನೋ ಬ್ಯಾಜಿಂಗ್, ಆಮೇಲೆ ಈ ಗಾಡಿ ಬಸಾಲ್ಟ್ ಅನ್ನೋ ಬ್ಯಾಜಿಂಗ್, ಪ್ಲಸ್ ಇಲ್ಲಿ ನಿಮ್ಗೆ ಪ್ಯೂರ್ ಟೆಕ್ ಬ್ಯಾಜಿಂಗ್ ಕೊಟ್ಟಿದ್ದಾರೆ. ಅದೇ ತರ ನೀವು ಇಲ್ಲಿ ನೋಡಿದ್ರೆ ನಿಮ್ಗೆ ಇದೊಂದು ಸ್ಪ್ಲಿಟ್ ನಿಮ್ಗೆ ಟೈಲ್ ಲ್ಯಾಂಪ್ ಕೊಟ್ಟಿಲ್ಲ, ಇದು ಒಂದು single piece tail lamp. But ನೀವು ಬಾನೆಟ್ ಓಪನ್ ಮಾಡುವಾಗ ನಿಮ್ಗೆ ಟೈಲ್ ಲ್ಯಾಂಪ್ ಯೂಶುವಲ್ ಆಗಿ ನೋಡುವಾಗ ನಮ್ ಸ್ಪ್ಲಿಟ್ ಆಗಿ ಬಂದಿರುತ್ತೆ, ಇದರಲ್ಲಿ ನಿಮ್ಗೆ ಅಟ್ಯಾಚ್ ಆಗಿದೆ. ಸೊ ಅದೇ ತರ ನಿಮ್ಗೆ ರಿಯರ್ ಅಲ್ಲಿ ಪಾರ್ಕಿಂಗ್ ಕ್ಯಾಮ್ರಾ ಕೊಟ್ಟಿದ್ದಾರೆ. ಸೊ ಈ ಪಾರ್ಕಿಂಗ್ ಕ್ಯಾಮ್ರಾ ನೋಡಿದ್ರೆ ನಿಮ್ಗೆ ಗೈಡ್ಲೈನ್ಸ್ ಇದೆ, ಬಟ್ ಅಡಾಪ್ಟಿವ್ ಗೈಡ್ಲೈನ್ಸ್ ಇಲ್ಲ ಇದರಲ್ಲಿ. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು 470 litres of boot space ನಿಮ್ಗೆ ಕೊಟ್ಟಿದ್ದಾರೆ. ಸ್ವಲ್ಪ ಹಲವಾರು ಬ್ಯಾಗೇಜ್ ಇದೆ, ಇನ್ನೂ ಹಲವಾರು ಸ್ಪೇಸ್ ನಮ್ಗಿದೆ. ಬೇಕಾದಷ್ಟು ಒಂದು ವೀಕೆಂಡ್ 5 ಜನ ಹೋಗಿದ್ರೆ ಆರಾಮಾಗಿ 5 ಜನಕ್ಕೆ ಬೇಕಾಗಿರೋ ಒಂದು ಲಗೇಜ್ ನಾವು ಸ್ಟೋರ್ ಮಾಡ್ಬೋದು. ಬಟ್ ಇದ್ರಲ್ಲಿ ನೀವು ನೋಡಿದ್ರೆ ಇದ್ರಲ್ಲಿ ನಿಮ್ಗೆ ಒಂದು ಸ್ಪ್ಲಿಟ್ ಆಪ್ಷನ್ ಇಲ್ಲ, 60-40 ಸ್ಪ್ಲಿಟ್ ಇದ್ರಲ್ಲಿ ಕೊಟ್ಟಿಲ್ಲ. ಇಫ್ ನಿಮ್ಗೆ ಅಡಿಷನಲ್ ಲಗೇಜ್ ಸ್ಪೇಸ್ ಬೇಕಂದ್ರೆ ನಿಮ್ಗೆ ಎಂಟೈರ್ ಆಗಿ ಸೆಕೆಂಡ್ ರೋನ ಬಂದ್ಬಿಟ್ಟು ನೀವು ಫೋಲ್ಡ್ ಡೌನ್ ಮಾಡ್ಬೇಕಾಗಿರುತ್ತೆ. ಸೊ ಇದೆಲ್ಲ ಈ ಗಾಡಿಯ ಒಂದು ಎಕ್ಸ್ಟೀರಿಯರ್ ಡಿಸೈನ್ ಆಯ್ತು. ಇವಾಗ ಹೊರಗಡೆ ಹೋಗಿ ಇಂಟೀರಿಯರ್ ಡಿಸೈನ್ ಏನಿದೆ, ಕಂಫರ್ಟ್ ಹೆಂಗಿದೆ ಅಂತ ನೋಡೋಣ ಬನ್ನಿ. ಇವಾಗ ನಾವಿದೀವಿ ಬಸಾಲ್ಟ್ನ ಒಂದು ಸೆಕೆಂಡ್ ರೋ ಸೀಟ್ ಅಲ್ಲಿ. ಸೊ ತುಂಬಾನೇ ಕಂಫರ್ಟಬಲ್ ಆಗಿದೆ. ಸಿಟ್ರೋಯಿನ್ ಕಂಫರ್ಟ್ ಗೆ ತುಂಬಾನೇ ಪ್ರಿಫರೆನ್ಸ್ ಕೊಡ್ತಾರೆ, ಅದು ನಿಮ್ಗೆ ಗೊತ್ತು. ಸೊ ಒಂದು ಕಂಫರ್ಟಬಲ್ ಸೀಟ್ಸ್ ಇದೆ ವಿತ್ ಸೆಂಟರ್ ಆರ್ಮ್ರೆಸ್ಟ್ಸ್ ಅಲ್ಲಿ ನಿಮ್ಗೆ ಎರಡು ಕಪ್ ಹೋಲ್ಡ್ ಮತ್ತೆ ಫೋನ್ ಇಟ್ಕೊಳ್ಳೋ ತರ ಒಂದು ಹೋಲ್ಡ್ ಕೊಟ್ಟಿದ್ದಾರೆ. ಪ್ಲಸ್ ಫ್ಯಾಬ್ ಅಪೋಲ್ಸ್ಟ್ರಿನೂ ತುಂಬಾನೇ ನೀಟ್ ಆಗಿದೆ. ನಮ್ಗೆ ಬೇಕಾಗಿರೋಷ್ಟು ಹೆಡ್ ರೂಮ್ ಇದೆ. ನೀ ರೂಮ್ ನೋಡಿದ್ರೆ ಇದು ನನ್ನ ಹೈಟಿಗೆ ಅಡ್ಜಸ್ಟ್ ಆಗಿರೋ ಡ್ರೈವರ್ ಸೀಟು. ಸೊ ನೀ ರೂಮ್ ಚೆನ್ನಾಗಿದೆ. ಸ್ಕೂಪ್ ಇರೋದ್ರಿಂದ ನಮ್ಗೆ ಇನ್ನೂ ಸ್ವಲ್ಪ ಅಡಿಷನಲ್ ನೀ ರೂಮ್ ಚೆನ್ನಾಗಿ ಸಿಗುತ್ತೆ. ಹಲವಾರು ಗಾಡಿಯಲ್ಲಿ ಬಂದ್ಬಿಟ್ಟು ನಮ್ಗೆ ಥೈ ಸಪೋರ್ಟ್ ಬಂದ್ಬಿಟ್ಟು ತುಂಬಾನೇ ಒಂದು ತೊಂದರೆ ಆಗ್ತಾ ಇರುತ್ತೆ. ಬಟ್ ಇದರಲ್ಲಿ ಹೈಟ್ ಆಗಿದ್ರು ಸರಿ, ಇಲ್ಲ ಸ್ವಲ್ಪ ಶಾರ್ಟ್ ಇದ್ರು ಸರಿ, ನಮಗ್ ಬೇಕಾಗಿರೋ ತರ ಥೈ ಸಪೋರ್ಟ್ ನಾವ್ ಇಲ್ಲಿ ಮಾಡ್ಕೋಬಹುದು. ಇಲ್ಲಿರೋ ಲ್ಯಾಚ್ ನೀವು ನೋಡಿದ್ರೆ ಇದನ್ನ ಬಂದ್ಬಿಟ್ಟು ನೀವು 3 ಸ್ಟೆಪ್ ಅಡ್ಜಸ್ಟ್ ಮಾಡ್ಕೋಬಹುದು. 1 2 3. If in case ನೀವು ರಿಲೀಸ್ ಮಾಡ್ಬೇಕಾದ್ರೆ ಜಸ್ಟ್ ಇದು ರಿಲೀಸ್ ಮಾಡಿದ್ರೆ ಆಯ್ತು. ಸೊ ಇಲ್ಲಿ ನೋಡೋ ಗೊತ್ತಾಗುತ್ತೆ, ನಮ್ಗೆ ಬೇಕಾಗಿರೋ ತರ ನಾವು ಲಾಂಗ್ ಟ್ರಾವೆಲ್ ಹೋಗುವಾಗ ಆರಾಮಾಗಿ ನಾವು ಬೇಕಾಗಿರೋ ತರ ಅಡ್ಜಸ್ಟ್ ಮಾಡ್ಕೋಬಹುದು. ಸೊ ತುಂಬಾನೇ ಒಂದು ಥೈ ಸಪೋರ್ಟ್ ಚೆನ್ನಾಗಿರುತ್ತೆ. ಅದೇ ತರ ನಿಮ್ಗೆ ಹೆಡ್ ರೆಸ್ಟ್ ನೋಡಿದ್ರೆ ಸ್ಕೂಪ್ ಟೈಪ್ ಹೆಡ್ ರೆಸ್ಟ್ ಕೊಟ್ಟಿದ್ದಾರೆ. ಸೊ ಆರಾಮಾಗಿ ನಾವು ಮಲ್ಕೋಬಹುದು ಲಾಂಗ್ ಟ್ರಾವೆಲ್ ಮಾಡುವಾಗ. If in case ನಾವು ತಲೆ ಬಿದ್ದೋಗೋದಾಗ್ಲಿ, ಇಲ್ಲ ನಾವು ನಿದ್ದೆಯಲ್ಲಿ ಹಂಗ ಉರ್ಲೋದಾಗ್ಲಿ, ಸೊ ಆ ತರ ಇಲ್ಲದೆ ಒಂದ್ ನಿಮ್ನ ಸೆಟ್ಲ್ ಆಗಿ ಒಂದ್ ಜಾಗದಲ್ಲಿ ತುಂಬಾನೇ ಕಂಫರ್ಟಬಲ್ ಆಗಿ ನೀವು ರಿಲ್ಯಾಕ್ಸ್ ಮಾಡ್ಕೊಂಡು ಒಂದು ಲಾಂಗ್ ಡ್ರೈವ್ ಮಾಡೋ ತರ ಇದ್ರಲ್ಲಿ ಕೊಟ್ಟಿದ್ದಾರೆ. ಪ್ಲಸ್ ನಿಮ್ಗೆ ಇಲ್ಲೊಂದು ರೀಡ್ ಲೈಟ್ ಕೊಟ್ಟಿದ್ದಾರೆ. ಪ್ಲಸ್ ನಿಮ್ಮ ಟ್ರಾವೆಲ್ ನ ಇನ್ನೂ ಸ್ವಲ್ಪ ಅನುಕೂಲ ಮಾಡೋ ತರ ನಿಮ್ಗೆ ಇಲ್ಲಿ AC vents ಇದೆ. ಇಂಡಿವಿಜುವಲ್ ಆಗಿ ನೀವು ಬೇಕಾಗಿರೋ ತರ ನೀವು ಮಾಡ್ಕೋಬಹುದು. ಬಟ್ ಇದ್ರಲ್ಲಿ ನಿಮ್ಗೆ ಟೆಂಪರೇಚರ್ ಕಂಟ್ರೋಲ್ ಇಲ್ಲ, ಬಟ್ ಬ್ಲೋಯರ್ ಕಂಟ್ರೋಲ್ ಇದೆ. ಪ್ಲಸ್ ನಿಮ್ಮ ಫೋನ್ ಚಾರ್ಜ್ ಮಾಡ್ಬೇಕಂದ್ರೆ ಟ್ರಾವೆಲ್ ಟೈಮಲ್ಲಿ ಇಬ್ಬರಿಗೂ ಇಂಡಿವಿಜುವಲ್ ಸಾಕೆಟ್ಸ್ ಕೊಟ್ಟಿದ್ದಾರೆ. ಬಟ್ ಫೋನ್ ಇಟ್ಕೊಳ್ಳೋಕೆ ಕೆಳಗಡೆ ಯಾವ್ದೋ ಪರ್ಟಿಕ್ಯುಲರ್ ಸ್ಪೇಸ್ ಪ್ರೊವೈಡ್ ಮಾಡಿಲ್ಲ. ನೀವು ಇಲ್ಲಿ ಮ್ಯಾಗ್ಜಿನ್ ಹೋಲ್ಡರ್ಸ್ ನೋಡ್ತಾ ಇದ್ದೀರಾ. ನಿಮ್ಮ ಪ್ಲೇಸ್ ನಿಮ್ಮ ಫೋನ್ ನಂಬರ್ ಚಾರ್ಜ್ ಮಾಡುವಾಗ ನೀವು ಇಲ್ಲಿ ಮ್ಯಾಗ್ಜಿನ್ ಹೋಲ್ಡರ್ ಅಲ್ಲಿ ಇಟ್ಕೋಬಹುದು. ಸೊ ಇದೆಲ್ಲ ಈ ಗಾಡಿಯ ಒಂದು ಸೆಕೆಂಡ್ ರೋ ಸೀಟ್ ಬಗ್ಗೆ ಆಯ್ತು. ಇವಾಗ ಮುಂದೆ ಹೋಗಿ ಡಿಸೈನ್ ಹೆಂಗಿದೆ ಪ್ಲಸ್ ಏನೇನು ಫೀಚರ್ಸ್ ಕೊಟ್ಟಿದ್ದಾರೆ ಅಂತ ನೋಡೋಣ ಬನ್ನಿ. ಸೊ ಇವಾಗ ನಾವಿದೀವಿ ಬಸ್ಸಲ್ಲಿ ಒಂದು ಫ್ರಂಟ್ ಕ್ಯಾಬಿನ್ ಅಲ್ಲಿ. ಸೊ ಕ್ಯಾಬಿನ್ ಬಗ್ಗೆ ಹೇಳ್ಬೇಕಂದ್ರೆ ಸಿಟ್ರೋನ್ ಒಂದು ಅವರು ಸ್ಟ್ಯಾಂಡರ್ಡ್ ಆಗಿರುವ ಎಲ್ಲ ಹಲವಾರು ಸಿಟ್ರೋನ್ ಗಾಡಿಯಲ್ಲಿ ನೋಡಿರೋ ತರ ಒಂದು simple and subtle dual tone ಅಂತಾನೆ ಹೇಳ್ಬೋದು, ಇಲ್ಲ ಟ್ರಿಪಲ್ ಟೋನ್ ಡ್ಯಾಶ್ ಬೋರ್ಡ್ ಅಂತಾನೆ ಹೇಳ್ಬೋದು. ಎಲ್ಲ ಹಾರ್ಡ್ ಪ್ಲಾಸ್ಟಿಕ್ ಇದೆ. ಪ್ಲಸ್ ಇಲ್ಲಿ ನಿಮ್ಗೆ ಲೈಟ್ ಟೆಕ್ಸ್ಚರ್ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡಿದ್ರೆ ನಿಮ್ಗೆ ಒಂದು ಬ್ರಷ್ ಅಲ್ಯೂಮಿನಿಯಂ ಸ್ಟೋಕ್ ಕೊಟ್ಟಿದ್ದಾರೆ, ಒಂದು ಡ್ಯೂಯಲ್ ಪ್ಲಸ್ ನೀವು ಫೋನ್ ಏನಾದ್ರು ಇಟ್ಕೋಬೇಕಂದ್ರೆ ಇಲ್ಲ ಸಣ್ಣ ಪುಟ್ಟ ಥಿಂಗ್ಸ್ ಇಟ್ಕೋಬೇಕಂದ್ರೆ ನೀವು ಆರಾಮಾಗಿ ಇಟ್ಕೋಬಹುದು. ನೆಕ್ಸ್ಟ್ ಹಂಗೆ ನಿಮ್ಗೆ ಸೆಂಟ್ರಲ್ ನೋಡಿದ್ರೆ ನಿಮ್ಗೆ ಒಂದು 10.25 inch infotainment system ಇದೆ. ಟಚ್ ಸೆನ್ಸಿಟಿವ್ ತುಂಬಾನೇ ಚೆನ್ನಾಗಿದೆ. ಸೊ ಇದ್ರಲ್ಲಿ ನಿಮ್ಗೆ ಹಲವಾರು ಇವ್ರ ಸಿಟ್ರೋನ್ ಒಂದು ಕನೆಕ್ಟೆಡ್ ಫೀಚರ್ಸ್ ಇದೆ, 40+ ಕನೆಕ್ಟೆಡ್ ಫೀಚರ್ಸ್ ಇದೆ. Android Auto and Apple CarPlay ಬಂದು ನಿಮ್ಗೆ ವೈರ್ಲೆಸ್ ಮುಖಾಂತರ ಆಕ್ಟಿವೇಟ್ ಮಾಡ್ಬೋದು. ಪ್ಲಸ್ ಅವರ ಒಂದು C shape AC vents usual ಎಲ್ಲ ಗಾಡಿಯಲ್ಲಿ ಇರೋ ತರ ನಿಮ್ಗೆ ಕೊಟ್ಟಿದ್ದಾರೆ. ಕೆಳಗಡೆ ಬಂದ್ಬಿಟ್ಟು ಟೆಂಪರೇಚರ್ ಕಂಟ್ರೋಲ್ ಇದೆ. ಪ್ಲಸ್ ಸ್ವಲ್ಪ ಫಿಸಿಕಲ್ ಬಟನ್ಸ್, ಪ್ಲಸ್ ನಿಮ್ಗೆ ಇಲ್ಲೊಂದು ಟೈಪ್ A USB socket ಕೊಟ್ಟಿದ್ದಾರೆ. ಇಲ್ಲೊಂದು ಫೋನ್ ನಾರ್ಮಲ್ ಆಗಿ ಇಟ್ಕೋಬಹುದು. ಕೆಳಗಡೆ ನೋಡಿದ್ರೆ ನಿಮ್ಗೆ ಒಂದು ವೈರ್ಲೆಸ್ ಚಾರ್ಜರ್ ಇದೆ. ನಿಮ್ ಸ್ಮಾರ್ಟ್ ಫೋನ್ ಅಲ್ಲಿ ವೈರ್ಲೆಸ್ ಚಾರ್ಜಿಂಗ್ ಆಪ್ಷನ್ ಇದ್ರೆ ಆರಾಮಾಗಿ ನೀವು ಟ್ರಾವೆಲ್ ಟೈಮಲ್ಲಿ ಚಾರ್ಜಿಂಗ್ ಮಾಡ್ಕೋಬಹುದು. ಪ್ಲಸ್ ಎರಡು ಕಪ್ ಹೋಲ್ಡರ್. ಇಲ್ಲಿ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಒಂದು ಆಟೋಮೆಟಿಕ್ ನ ಒಂದು ಗೇರ್ ಲಿವರ್ ಇಲ್ಲಿ ನೀವು ನೋಡ್ತಾ ಇರೋದು. ಪ್ಲಸ್ ನನ್ನ ಯೂಶುವಲ್ ನನ್ನ ಫೇವರೇಟ್ ಒಂದು ಹ್ಯಾಂಡ್ ಬ್ರೇಕ್ ಇಲ್ಲಿ ಕೊಟ್ಟಿದ್ದಾರೆ. ಪ್ಲಸ್ ಸೆಂಟರ್ ಆರ್ಮ್ ರೆಸ್ಟ್ ಕಡೆ ನಿಮ್ಗೆ ಒಂದು ಚಿಕ್ಕ ಕಬಿ ಹೋಲ್ ಇದೆ. ಅಲ್ಲಿ ನಿಮ್ಮ ಕೀಸ್ ಆಗ್ಲಿ ಇಲ್ಲ ವ್ಯಾಲೆಟ್ಸ್, ನಿಕ್ನಾಕ್ಸ್ ಏನಾದ್ರು ನಾವು ಅಲ್ಲಿ ಇಟ್ಕೋಬಹುದು. ಹಂಗೆ ನೀವು ಇಲ್ಲಿ ಬಂದ್ರೆ ನಿಮ್ಗೆ ಒಂದು 7 ಇಂಚ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೊಟ್ಟಿದ್ದಾರೆ. ಸೊ ನೀವು ಬೇಕಾಗಿರೋ ತರ ಇದ್ರಲ್ಲಿ ಒಂದು 3 ಥೀಮ್ ಇದೆ. ಪ್ಲಸ್ ಗಾಡಿಗೆ ಬೇಕಾಗಿರೋ ಹಲವಾರು ವಿಷಯಗಳನ್ನ ಬಂದ್ಬಿಟ್ಟು ನಾವು ಇಲ್ಲಿ ಚೆಕ್ ಮಾಡ್ಕೋಬಹುದು, ಮೆನು ಆ ತರ. ಅದೇ ತರ ಒಂದು 3 spoke sporty looking steering wheel with flat bottom ಕೊಟ್ಟಿದ್ದಾರೆ. ಪ್ಲಸ್ ಮೌಂಟೆಡ್ ಕಂಟ್ರೋಲ್ಸ್ ಇದೆ. ಸೊ ಇದ್ರಲ್ಲಿ ನಿಮ್ಗೆ ಬರೀ ಟಿಲ್ಟ್ ಆಪ್ಷನ್ ಇದೆ, ಟೆಲಿಸ್ಕೋಪಿಕ್ ಆಪ್ಷನ್ ಇಲ್ಲ. ಅದು ಇದ್ರೆ ಏನೋ ಸ್ವಲ್ಪ ಚೆನ್ನಾಗಿರುತ್ತೆ. ಪ್ಲಸ್ ಡ್ರೈವರ್ ಸೀಟ್ಸ್ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಇದರಲ್ಲಿ ಹೈಟ್ ಅಡ್ಜಸ್ಟಬಲ್ ಇದೆ, ಬಟ್ ಕೋ ಪ್ಯಾಸೆಂಜರ್ ಸೀಟ್ ಅಲ್ಲಿ ಹೈಟ್ ಅಡ್ಜಸ್ಟಬಲ್ ಇಲ್ಲ. ಬಟ್ ಇದ್ರಲ್ಲಿ ಯಾವುದೇ ಎಲೆಕ್ಟ್ರಿಕ್ ಇಲ್ಲ, ಎಲ್ಲ ಮ್ಯಾನ್ಯುಯಲ್. ತುಂಬಾನೇ ಕಂಫರ್ಟಬಲ್ ಆಗಿದೆ ಸೀಟ್ಸ್, ಸೈಡ್ ಬೋಲ್ಸ್ಟರಿಂಗ್ ಎಲ್ಲ ಫುಲ್ ಕಂಫರ್ಟಬಲ್ ಆಗಿದೆ. ಬಟ್ ಇದ್ರಲ್ಲಿ ನಿಮ್ಗೆ ಸ್ಟಾರ್ಟ್ ಸ್ಟಾಪ್ ಬಟನ್ ಎಲ್ಲೂ ನೋಡೋಕ್ಕಾಗಲ್ಲ. ಇದು ಒಂದು ಓಲ್ಡ್ ಸ್ಕೂಲ್ ಮಾಡೆಲ್, ನೀವು ಕೀ ಹಾಕಿನೇ ಸ್ಟಾರ್ಟ್ ಮಾಡ್ಬೇಕಾಗಿರುತ್ತೆ. Plus so auto start stop button ಇದೆ. ಪ್ಲಸ್ ನಿಮ್ಗೆ ಮಿರರ್ ಲೆಫ್ಟ್ ರೈಟ್ ಅಡ್ಜಸ್ಟ್ ಮಾಡಕ್ಕೆ, ಪ್ಲಸ್ ಇದು high beam low beam adjust ಮಾಡ್ಕೊಳ್ಳೋ ತರ ಎಲ್ಲ ಫೀಚರ್ಸ್ ಬಂದ್ಬಿಟ್ಟು ನಿಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಬಂದ್ಬಿಟ್ಟು ಈ ಗಾಡಿಯ ಒಂದು ಇಂಟೀರಿಯರ್ ಕನ್ವೀನಿಯನ್ಸ್ ಅಂಡ್ ಕಂಫರ್ಟ್ ಬಗ್ಗೆ ಆಯ್ತು. ಮೇನ್ ಆಗಿ ಇವಾಗ ಇದರಲ್ಲಿ ಇರೋ ಇಂಜಿನ್ ಹೆಂಗ್ ಪರ್ಫಾರ್ಮ್ ಮಾಡುತ್ತೆ, ಯಾವ ತರ ಇಂಜಿನ್ಸ್ ಆಪ್ಷನ್ ಇದೆ, ಮತ್ತೆ ಗಾಡಿ ಸಿಟಿಯಲ್ಲಿ ಓಡ್ಸಕ್ಕೆ ಹೆಂಗಿದೆ, ಇದರ ಎಲ್ಲ ವಿಷಯನೂ ಒಂದು ಚಿಕ್ಕ ಡ್ರೈವ್ ಹೋಗ್ತಾನೆ ನಿಮ್ಗೆ ಹೇಳ್ತೀನಿ. ಬನ್ನಿ ಒಂದು ಕ್ವಿಕ್ ಡ್ರೈವ್ ಹೋಗೋಣ.
ಸೊ ಇವಾಗ ನಾವಿದೀವಿ ಸಿಟ್ರಾನ್ ಬಸಾಲ್ಟ್ ನ ಒಂದು ಡ್ರೈವರ್ ಸೀಟ್ ಅಲ್ಲಿ. ಗಾಡಿ ಓಡ್ಸಕ್ಕೆ ಹೆಂಗಿದೆ ಅಂತ ಹೇಳಕ್ ಮುಂಚೆ ಇದರಲ್ಲಿ engine option and transmission option ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಇದ್ರಲ್ಲಿ ನಿಮಗೆ ಎರಡು ಇಂಜಿನ್ ಆಪ್ಷನ್ ಕೊಟ್ಟಿದ್ದಾರೆ, ಅದೇ ತರ ಮೂರು ಟ್ರಾನ್ಸ್ಮಿಷನ್ ಆಪ್ಷನ್ ಕೊಟ್ಟಿದ್ದಾರೆ. ಇಂಜಿನ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ 1.2 litre naturally aspirated engine ಒಂದಿದೆ. ಅದ್ರ ಜೊತೆಗೆ ನಿಮ್ಗೆ ಸಿಗೋದು ಬರೀ 5 speed manual gear box ಮಾತ್ರ. ಸೊ ಅದರ ಪವರ್ ಫಿಗರ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ ಅದು 82 PS of power. ಅದೇ ತರ ನಿಮಗೆ 115 newton meters of peak torque ಅದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ನೆಕ್ಸ್ಟ್ ಇರೋದು ಏನಂತ ನೋಡಿದ್ರೆ ನಿಮಗೆ 1.2 litre turbo petrol. So ಅದ್ರಲ್ಲಿ ನಿಮಗೆ ಎರಡು ಟ್ರಾನ್ಸ್ಮಿಷನ್ ಆಪ್ಷನ್ ಇದೆ, ಒಂದು 6 speed manual and 6 speed automatic. So 6 speed manual ಅಲ್ಲಿ ನೋಡಿದ್ರೆ ನಿಮಗೆ ಎರಡರಲ್ಲೂ 110 PS of power, but 6 speed manual ಅಲ್ಲಿ ನಿಮಗೆ 190 newton meters of peak torque ಕೊಡುತ್ತೆ. ಇವಾಗ ನಾವು ಓಡಿಸ್ತಾ ಇರೋದು ಬಂದ್ಬಿಟ್ಟು same 110 PS of power, but ಇದರಲ್ಲಿ ನಿಮಗೆ 6 ಸ್ಪೀಡ್ ಆಟೋಮೆಟಿಕಲಿ 205 newton meters of peak torque ಬಂದು ಅದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಪೇಪರ್ಸ್ ಅಲ್ಲಿ ಇರೋ ತರನೇ ಗಾಡಿ ಓಡಿಸೋಕ್ಕೂ ಆ ಪವರ್ ನಾವು ಚೆನ್ನಾಗಿ ಫೀಲ್ ಮಾಡ್ಬೋದು. ನಾವು ಹೈವೇಸ್ ಅಲ್ಲಿ ಓಡಿಸಿಲ್ಲ, ನಾವು ಇಲ್ಲಿ ಗೋವಾಲಿರೋ ರೋಡ್ಸ್ ಅಲ್ಲಿ ಓಡಿಸ್ತಾ ಇದೀವಿ, ಬಟ್ ಸ್ಟಿಲ್ ಅದರ ಒಂದು ಪವರ್ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಹಂಗೆ ಇದರ ಆಕ್ಸಿಲೇಷನ್ ಬಗ್ಗೆ ಹೇಳ್ಬೇಕಾದ್ರೆ ಇದ್ರ ಒಂದು ಸ್ಟಾರ್ಟ್ ಅಲ್ಲಿ ನೋಡಿದ್ರೆ ನಿಮ್ಗೆ ಇನಿಷಿಯಲ್ ಲೀನಿಯರ್ ಆಗೇ ಇರುತ್ತೆ, but mid range and high range ತುಂಬಾನೇ ಚೆನ್ನಾಗಿದೆ. ನಾವು ಈಸಿಯಾಗಿ ಟ್ರಿಪಲ್ ಡಿಜಿಟ್ ಸ್ಪೀಡ್ ನ ಬಂದ್ಬಿಟ್ಟು ಈಸಿಯಾಗಿ ಅಚೀವ್ ಮಾಡ್ಬೋದು, ತುಂಬಾನೇ ಒಂದು ಎಫರ್ಟ್ಲೆಸ್ ಆಗಿ ಅಚೀವ್ ಮಾಡೋಕ್ಕೆ ಇದೆ. ಬಟ್ ಸ್ಟೇರಿಂಗ್ ಬಗ್ಗೆ ಹೇಳ್ಬೇಕಾದ್ರೆ ಪರ್ಸನಲ್ ಆಗಿ ನನಗೆ ಆಕ್ಚುಲಿ ಲೈಟ್ ಸೈಡ್ ಇದ್ರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಇದು ಸ್ವಲ್ಪ ವೆಯ್ಟ್ ಆಗಿದೆ ಸ್ಟೇರಿಂಗು, ಬಟ್ ತುಂಬಾ ವೆಯ್ಟ್ ಇಲ್ಲ, ಸಿಟಿಯಲ್ಲಿ ಮೆನ್ಯೂವರ್ ಮಾಡದೇ ಇರೋ ಅಷ್ಟು ವೆಯ್ಟ್ ಇಲ್ಲ, ಬಟ್ ಸ್ವಲ್ಪ ವೆಯ್ಟ್ ಇದೆ. ಹಲವಾರು ಜನಕ್ಕೆ ಆ ವೆಯ್ಟ್ ಆಗಿರೋ ಸ್ಟೇರಿಂಗು ಹಲವಾರು ಜನಕ್ಕೆ ಇಷ್ಟ ಆಗುತ್ತೆ, ಬಟ್ ನಂಗೆ ಪರ್ಸನಲ್ ಆಗಿ ಲೈಟ್ ಇದ್ರೆ ಚೆನ್ನಾಗಿರುತ್ತೆ. ಬಟ್ ಸ್ಟಿಲ್ ಇಷ್ಟು ದೊಡ್ಡ ಗಾಡಿನ ಬಂದ್ಬಿಟ್ಟು ನಾವು city stop and go traffic ಇಲ್ಲ ಬಂಪರ್ ಟು ಬಂಪರ್ ಟ್ರಾಫಿಕ್ ಅಲ್ಲಿ ಈಸಿಯಾಗಿ ಮೆನ್ಯೂವರ್ ಮಾಡ್ಬೋದು. ಇಷ್ಟು ದೊಡ್ಡ ಗಾಡಿನ ನಮಗೆ ತುಂಬಾ ಒಂದು ಎಫರ್ಟ್ಲೆಸ್ ಮೆನ್ಯೂವರ್ ಖಂಡಿತ ಇದ್ರಲ್ಲಿ ಸಿಗುತ್ತೆ. ನೆಕ್ಸ್ಟ್ ಹಂಗೆ ಇದರ ಸಸ್ಪೆನ್ಷನ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ಆಲ್ರೆಡಿ ಹೇಳಿರೋ ತರ ಸಿಟ್ರೋನ್ ಬಂದ್ಬಿಟ್ಟು ಅವರ ಪ್ರಿಫರೆನ್ಸ್ ಜಾಸ್ತಿ ಕನ್ಸ್ಯೂಮರ್ ಒಂದು ಕಂಫರ್ಟ್ ಅಂಡ್ ಪ್ಲಸ್ ರೈಡ್ಗೆ ಬಂದ್ಬಿಟ್ಟು ಪ್ಲಸ್ ಡ್ರೈವ್ ಬಂದ್ಬಿಟ್ಟು ಅವ್ರು ಕೊಡ್ತಾರೆ. ಸೊ ಅದೇ ತರ ಅವರು ಆಲ್ರೆಡಿ ಹೇಳಿರೋ ತರ ಅವರ ಒಂದು ಟರ್ಮ್ಸ್ ಅಲ್ಲಿ ಹೇಳ್ಬೇಕಂದ್ರೆ ಒಂದು ಫ್ಲೈಯಿಂಗ್ ಕಾರ್ಪೆಟ್ ನ ಒಂದು ಮ್ಯಾಜಿಕ್ ಇದ್ರಲ್ಲೂ ಕಂಡು ಬರುತ್ತೆ. ಇದು ಬಂದ್ಬಿಟ್ಟು ಬೆಸ್ಟ್ ಆಫ್ ಬೋತ್ ವರ್ಲ್ಡ್ಸ್ ಅನ್ನೇ ಹೇಳ್ಬೋದು. ನಾವು ನಾರ್ಮಲ್ ಆಗಿ ಮೆನ್ಯೂವರ್ ಮಾಡ್ತಾ ಇರುವಾಗ, ಕ್ರೂಸ್ ಮಾಡ್ತಾ ಇರುವಾಗ ಒಂದು ಬಂಪ್ಸ್ ಇಲ್ಲ ಪಾಟ್ ಹೋಲ್ಸ್ ಇದ್ರೆ ಅದು ತುಂಬಾ ಈಸಿಯಾಗಿ ಇದು ಸ್ಟ್ರೋಕ್ ಮಾಡುತ್ತೆ. ಒಳ್ಳೆ ತರ್ಡ್ ಫೀಲ್ ನಿಮ್ಗೆ ಸಿಗಲ್ಲ, ಒಂದು ಸ್ಮೂತ್ ಆಗಿರೋ ಅದು ತುಂಬಾ ಈಸಿಯಾನೇ ಅದನ್ನು ಗೋ ಥ್ರೂ ಮಾಡುತ್ತೆ. ಅದೇ ತರ ನೀವು ಒಂದು ಹೈ ಸ್ಪೀಡ್ಸ್ ಅಲ್ಲಿ ಒಂದು ಅಗ್ರೆಸಿವ್ ಕಾರ್ನರ್ ತಗೋಬೇಕಂದ್ರೆ ಸ್ಟಿಲ್ ಅದು ಸ್ಟೆಬಿಲಿಟಿ ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿ ಇದು ಹ್ಯಾಂಡಲ್ ಮಾಡುತ್ತೆ. ಸೊ ಅವ್ರು ಹೇಳಿರೋ ತರ ಅದು ಬೆಸ್ಟ್ ಆಫ್ ಬೋತ್ ವರ್ಲ್ಡ್ ಅಂತ ಹೇಳ್ಬೋದು. ಸೊ ಬಟ್ ನೀವು ಲಾಂಗ್ ಟ್ರಾವೆಲ್ ಮಾಡಂಗಿದ್ರೆ ಖಂಡಿತ ಈ ಸಸ್ಪೆನ್ಷನ್ ಇಂದ ಓಡಿಸೋರ್ಗಾಗ್ಲಿ ಇಲ್ಲ ಹಿಂದೆ ಕೂತಿರೋರ್ಗಾಗ್ಲಿ ಒಂದು ಪ್ಲಸ್ ರೈಡ್ ಖಂಡಿತ ಸಿಗುತ್ತೆ with seat comfort and suspension ಮುಖಾಂತರ. ನೆಕ್ಸ್ಟ್ ಸೇಫ್ಟಿ ಬಗ್ಗೆ ಹೇಳ್ಬೇಕಂದ್ರೆ ನಿಮ್ಗೆ ಇದರಲ್ಲಿ ಹಲವಾರು ಸೇಫ್ಟಿ ಫೀಚರ್ಸ್ ಕೊಟ್ಟಿದ್ದಾರೆ. ಸ್ಟ್ಯಾಂಡರ್ಡ್ ಆಗಿ ನಿಮ್ಗೆ 6 ಏರ್ ಬ್ಯಾಗ್ಸ್ ಕೊಟ್ಟಿದ್ದಾರೆ, ABS ಇದೆ, ಪ್ಲಸ್ ಹಿಲ್ ಹೋಲ್ಡ್ ಅಸಿಸ್ಟ್ ಕೊಟ್ಟಿದ್ದಾರೆ, ಪ್ಲಸ್ ESP ಇದೆ, ಅದೇ ತರ ಐಸೋಫಿಕ್ಸ್ ಚೈಲ್ಡ್ ಮೌಂಟು ನಿಮ್ಗೆ ಕೊಟ್ಟಿದ್ದಾರೆ. ಸೊ ಇದೊಂದು ಸೇಫ್ ಆಗಿರೋ ಒಂದು ಕ್ಯಾಬಿನ್ ಅಂತಾನೆ ಹೇಳ್ಬೋದು. ಸೊ ಹಂಗೆ ಇದರ ಮೈಲೇಜ್ ಬಗ್ಗೆ ಮೇನ್ ಆಗಿ ಹೇಳ್ಬೇಕಂದ್ರೆ ನಾನು ಆಲ್ರೆಡಿ ಹೇಳಿದ ತರ ನಾವು ಬರೀ ಗೋವಾಲಿರೋ ಈ ನ್ಯಾರೋ ರೋಡ್ಸ್ ಅಲ್ಲಿ ಮಾತ್ರ ನಾವು ಓಡಿಸಿದ್ವಿ, ಹೈವೇಸ್ ತಗೊಂಡು ಹೋಗೋಕ್ಕಾಗಿಲ್ಲ. ಅದು ನಮ್ಗೆ ಲಾಂಗ್ ಟರ್ಮ್ ರಿವ್ಯೂಗೆ ಸಿಕ್ಕಿದಾಗ ಖಂಡಿತ ನಾವು ಮೈಲೇಜ್ ಟೆಸ್ಟ್ ಮಾಡಿ ಹೇಳ್ತೀವಿ. ಬಟ್ ಇವಾಗ ಸಿಟ್ರಾನ್ ಕ್ಲೇಮ್ ಮಾಡ್ತಾ ಇರೋದು ಅವರ ಒಂದು ಬೇಸ್ ಆಗಿರುವ ಒಂದು 1.2 litre naturally aspirated petrol engine ಅಲ್ಲಿ ನಿಮಗೆ ಅಪ್ರಾಕ್ಸಿಮೇಟ್ ಆಗಿ ಒಂದು 18 ಇಂದ 18.5 ತನಕ ಸಿಗುತ್ತೆ. ಪ್ಲಸ್ ಟರ್ಬೋ ಪೆಟ್ರೋಲ್ ಬಂದ್ಬಿಟ್ಟು ನಿಮಗೆ ಮ್ಯಾನ್ಯಲ್ ಅಲ್ಲಿ ಅರೌಂಡ್ 19 ಅಂಡ್ ಆಟೋಮೆಟಿಕಲಿ 19.5 to 20 ಸಿಗುತ್ತೆ ಅಂತ ಅವ್ರು ಕ್ಲೇಮ್ ಮಾಡಿದ್ದಾರೆ. ಬಟ್ ಅದು ಎಷ್ಟು ಮಟ್ಟಿಗೆ ಪ್ರಾಕ್ಟಿಕಲ್ ಆಗಿ ವರ್ಕೌಟ್ ಆಗುತ್ತೆ ಅಂತ ನಾವು ಅದು ಲಾಂಗ್ ಟರ್ಮ್ ರಿವ್ಯೂ ಅಲ್ಲೇ ಟೆಸ್ಟ್ ಮಾಡಿ ನಾನು ನಿಮ್ಗೆ ಖಂಡಿತ ಹೇಳ್ತೀನಿ. ಸೊ ಇದು ಒಂದು ನಮಗೆ ಸಿಕ್ಕಿರೋ ಒಂದು ಶಾರ್ಟ್ ಟೈಮಲ್ಲಿ ಈ ಸಿಟ್ರೋಯಿನ್ ಬಸಾಲ್ಟ್ನ ಒಂದು ಕ್ವಿಕ್ ರಿವ್ಯೂ ನೀವು ನೋಡಿದ್ದೀರಾ. ಇದರ ಕಲರ್ ಆಪ್ಷನ್ ಬಗ್ಗೆ ಹೇಳ್ಬೇಕಾದ್ರೆ ಇದ್ರಲ್ಲಿ ನಿಮಗೆ 5 ಮೊನೋಟೋನ್, ಅದೇ ತರ ನಿಮಗೆ 2 ಡ್ಯೂಯಲ್ ಟೋನ್ ಆಪ್ಷನ್ ಇದರಲ್ಲಿ ಸಿಗ್ತಾ ಇದೆ. ಸೊ ಇವಾಗ ಈ ಗಾಡಿ ಬಗ್ಗೆ ಪ್ಲಸ್ ಇದರಲ್ಲಿ ಇರೋ ಫೀಚರ್ಸ್ ಬಗ್ಗೆ ನಾನು ಏನೇನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು? ಸೊ ಈ ತರ ಒಂದು SUV ಕೂಪೆ ಸಿಟ್ರೋಯಿನ್ ಕಡೆಯಿಂದ ಬಂದಿರೋದ್ರಿಂದ ಈ ಗಾಡಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ DriveSpark channel subscribe ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and drive safe.